ಓಂ ಶ್ರೀ ಸಾಯಿನಾಥಾಯ ನಮಃ. ಬಾಬಾರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು ಸಾಯಿ ಸಚ್ಚರಿತೆಯ ಅಧ್ಯಾಯ ನಲವತ್ತೊಂಬತ್ತನ್ನು ಪಾರಾಯಣ ಮಾಡುತ್ತೇವೆ. ಓಂ ಶ್ರೀ ಗುರುಭ್ಯೋ ನಮಃ. ವೇದಶಾಸ್ತ್ರಗಳಿಗೆ ಪರಮಾತ್ಮನನ್ನು ವರ್ಣಿಸಲು ಸಾಧ್ಯವೇ ಇಲ್ಲದಿರುವಾಗ ಪಾಮರರಿಗೆ ಸದ್ಗುರು ಸಾಯಿನಾಥರ ಮಹಿಮಾತಿಶಯಗಳನ್ನು ಹೇಗೆ ವರ್ಣಿಸಲು ಸಾಧ್ಯ? ಮೌನವೇ ಗುರು, ವರ್ಣನೆಯು ಉತ್ತಮ ಸಾಧನವಾಗಿದೆ. ಸಾಯಿ ಕಥಾಮೃತವನ್ನು ನಮ್ಮ ಆಪ್ತರು ಇತರ ಭಕ್ತರೊಡನೆ ಸವಿಯುವ ಆನಂದ ವರ್ಣನಾತೀತವಾಗಿದೆ. ಇದನ್ನು ಬಲ್ಲವರೇ ಬಲ್ಲರು. ತಮ್ಮ ಕತೆಗಳನ್ನು ಶ್ರೀ ಸಾಯಿನಾಥರು ತಮಗೆ ಪ್ರಿಯರಾದವರಿಂದ ತಾವೇ ಪ್ರೇರೇಪಿಸಿ ಬರೆಸುತ್ತಾರೆ. ತಪಸ್ಸು, ಧ್ಯಾನ, ಹರಕೆ ಎಲ್ಲಕ್ಕಿಂತ ಸಾಯಿ ನಾಮಸ್ಮರಣೆ ಉತ್ತಮೋತ್ತಮವಾದುದು. ಇದೇ ನಮ್ಮನ್ನು ಭವಬಂಧನದಿಂದ ಪಾರುಗಾಣಿಸಬಲ್ಲದು. ಈ ವಿಷಯದಲ್ಲಿ ಕೆಲವು ಸಾಯಿ ಭಕ್ತರ ಅನುಭವಗಳನ್ನು ಇಲ್ಲಿ ನೋಡುವ. ಶ್ರೀ ಹರಿಕಾನೋಬ ಮುಂಬೈಗೆ ಬಾಬಾ ಅವರನ್ನು ಪರೀಕ್ಷಿಸಲು ಶಿರಡಿಗೆ ಬಂದರು. ಅವರ ವೇಷಭೂಷಣ ವೈಭವವಾಗಿತ್ತು. ಬಾಬಾ ಅವರನ್ನು ನಮಸ್ಕರಿಸುವಾಗ ಅವರ ಮನಸ್ಸು ತಮ್ಮ ಹೊಸ ಚಪ್ಪಲಿಗಳ ಬಗ್ಗೆ ನೆನೆಯುತ್ತಿತ್ತು. ಎಷ್ಟು ಹುಡುಕಿದರೂ ಆ ಚಪ್ಪಲಿಗಳು ಅವರಿಗೆ ಸಿಗಲಿಲ್ಲ. ಅವರಿಗೆ ಪೂಜೆ ಮಾಡುವಾಗಲೂ ಅದರದೇ ಧ್ಯಾನ. ಊಟ ಮಾಡಿ ಕೈ ತೊಳೆದು ಹೊರಬಂದಾಗ ಹುಡುಗನೊಬ್ಬನು ಹರಿಕಾ ಬೇಟ ಜರೀಕಾ ಪೇಟ ಎಂದು ಕೋಲಿಗೆ ಅವರ ಚಪ್ಪಲಿ ತಗುಲಿಸಿ ಕೂಗುತ್ತಾ ರಸ್ತೆಯಲ್ಲಿ ಹೋಗುತ್ತಿದ್ದ. ಹರಿಕಾನೋಬ ಹುಡುಗನ ಬಳಿ ಬಂದು ತಾವೇ ಕಾನೋಬನೆಂದು ಚಪ್ಪಲಿಗಳು ತನ್ನದೆಂದು ಹೇಳಿದ ನಂತರ ಬಾಲಕನು ಅವುಗಳನ್ನು ಕೊಟ್ಟನು. ಈ ಘಟನೆಯಿಂದ ಕಾನೋಬರಿಗೆ ಬಾಬಾ ಅವರ ಅಪಾರ ಮಹಿಮೆಯ ಅರಿವಾಯಿತು. ತಮ್ಮನ್ನು ಪರೀಕ್ಷಿಸಲು ಬಾಬಾ ಈ ನಾಟಕ ಹೂಡಿದರೆಂದು ಅರಿತ ಅವರು ತಮ್ಮ ತಪ್ಪನ್ನರಿತು ಬಾಬಾ ಅವರಿಗೆ ವಂದಿಸಿ ಆಶೀರ್ವಾದ ಪಡೆದು ಮುಂಬೈಗೆ ವಾಪಸ್ಸಾದರು. ಸೋಮದೇವಸ್ವಾಮಿ ಎಂಬ ಸನ್ಯಾಸಿಗಳಿದ್ದರು. ಅವರು ಸಾಯಿಬಾಬಾ ಅವರನ್ನು ಪರೀಕ್ಷಿಸಲು ಶಿರಡಿಗೆ ಬಂದರು. ಅವರು ಅಲ್ಲಿ ಮೊದಲು ಕಂಡದ್ದು ಹಾರಾಡುವ ಧ್ವಜ. ಸಂತರಿಗೇಕೆ ಈ ವೈಭವ, ರಥ, ಕುದುರೆ, ಪಲ್ಲಕ್ಕಿ ಇವರಿಗೇಕೆ ಎಂದು ಅವರು ಅಲ್ಲಿಂದಲೇ ವಾಪಸ್ಸಾಗುವ ಆಲೋಚನೆ ಮಾಡಿದರು. ಸಹ ಪ್ರಯಾಣಿಕರ ಬಲಾತ್ಕಾರದಿಂದ ಅವರು ಮಸೀದಿಗೆ ಬಂದರು. ಒಳಗೆ ಪ್ರವೇಶಿಸುತ್ತಿದ್ದಂತೆ ಬಾಬಾರವರನ್ನು ಕಂಡರು ಎಂಬಲ್ಲಿಗೆ ನಲವತ್ತೊಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಗುರುಭ್ಯೋ ನಮಃ.